Bengaluru ನ ಹುಳಿಮಾವಿನಲ್ಲಿ ಭೀಕರ ಹತ್ಯೆ ಆಗಿರುವಂಥದ್ದು. ಸದ್ಯ ಈಗ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಬ್ಬಂದಿ ಈಗ ಬಂದು ಪರಿಶೀಲನೆ ನಡೆಸಿರುವಂಥದ್ದು. ಎಫ್ ಎಸ್ ಎಲ್ನ ತಂಡ ಕೂಡ ಬಂದಿತ್ತು. ಡಿ ಸಿ ಪಿ ಸಾರಾ ಫಾತಿಮಾ ಅವರು ಕೂಡ ಸ್ಥಳಕ್ಕೆ ಭೇಟಿ ಕೂಡ ನೀಡಿದ್ರು. ಸದ್ಯ ಈಗ ಮಹಿಳೆಯ ಒಂದು ಶವ ಏನಿದೆ, ಶವವನ್ನು ತ- ತೆಗೆದುಕೊಂಡು ಹೋಗ್ತಾ ಇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ತಂಡ ಈಗ ಗೌರಿ ಎನ್ನುವಂಥ ಪತ್ನಿಯ ಅವರ ಒಂದು ಶರೀರವನ್ನು ಈಗ ಎಫ್ ಎಸ್ ಎಲ್ನ ತಂಡ ಈ ಒಂದು ಸ್ಥಳ ಪರಿಶೀಲನೆ ಮಾಡಿದ ನಂತರ ಆಂಬ್ಯುಲೆನ್ಸ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ಅಣ್ಣ ಅಣ್ಣ ಸ್ವಲ್ಪ ಈ ಕಡೆ ಬನ್ನಿ. ಹೋಗ್ಬಿಡು ಹೋಗ್ಬಿಡು, ಹಂಗೆ ಒಳಗಡೆ ಹೋಗ್ಬಿಡ್ರಲ್ಲ.
ಸದ್ಯ ಈ ಒಂದು ಸ್ಥಳೀಯ ಆಸ್ಪತ್ರೆಗೆ ಈ ಒಂದು.
ಹಂಗೆ ಒಳಗಡೆ.
ನಮ್ಮ ಸೌತ್ ಈಸ್ಟ್ ಕಂಟ್ರೋಲ್ ರೂಮ್ಗೆ ಒಂದು ಕಾಲ್ ಬರುತ್ತೆ, ಈ ಥರ ಹ್ಯಾಂಗಿಂಗ್ ಅಂದ್ಕೊಂಡು. ಆ ಕಾಲ್ ಇದು ಮಾಡಿಕೊಂಡು ನಮ್ಮ ಹುಳಿಮಾವು ಇನ್ಸ್ಪೆಕ್ಟರ್ ಮತ್ತು ಟೀಮ್ ಬಂದು ಚೆಕ್ ಮಾಡಿದಾಗ ಮನೆ ಲಾಕ್ ಇತ್ತು. ಅದು ಓಪನ್ ಮಾಡಿ ನೋಡಿದಾಗ ಗೊತ್ತಾಗತ್ತೆ ಕಿ ಬಾತ್ರೂಮ್ದಲ್ಲಿ ಒಂದು ಸೂಟ್ಕೇಸ್ ಇದೆ, ಸೊ ಪ್ರಾಬಬ್ಲಿ ಏನೋ ಅಫೆನ್ಸ್ ಆಗಿದೆ ಅಂದ್ಕೊಂಡು. ಆಮೇಲೆ ಈಗೆಲ್ಲ ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಎಲ್ಲ ಬಂದು ತೆಗೆದು ನೋಡಿದಾಗ ಲೇಡಿದು ಬಾಡಿ ಇದೆ, it is intact, there are marks. ಮತ್ತೆ ಅದು ಹಸ್ಬೆಂಡ್ ಇರಲಿಲ್ಲ. ಟ್ರ್ಯಾಕ್ ಮಾಡಿದಾಗ ಅದು ಹಸ್ಬೆಂಡು ಡಿಟೈನ್ ಆಗಿದ್ದಾರೆ. We have taken up the one murder case.
ಹೇಗೆ, ಏನು ಕಾರಣ ಏನು ಆತ?
ಎಲ್ಲಿ ಡಿಟೈನ್ ಆಗಿದ್ದಾರೆ ಮೇಡಮ್?
ಈಗ ತನಿಖೆ ಮಾಡ್ತೀವಿ, ಏನಾಯ್ತು ಅಂದ್ಕೊಂಡು. ಅವರು ಸಿಕ್ಕಿದ್ದಾರೆ.
ಯಾವ ಮೂಲದವರು ಮೇಡಮ್ ಅವರು? ಎಲ್ಲಿ ಎಲ್ಲಿನವರು?
ಇವರಿಬ್ರು ಎರಡು ವರ್ಷ ಆಗಿದೆ ಮದುವೆ ಆಗಿ, ಮಹಾರಾಷ್ಟ್ರದವರು. ಇಲ್ಲಿ ಹೋದ ತಿಂಗಳು ಬಂದಿದ್ರು ಜಾಬ್ ಮಾಡೋಕ್ಕೆ. ಅವರು I ಟಿದಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಹಿಟಾಚಿ ಕಂಪ್ನಿದಲ್ಲಿ ಏನೋ ಕೆಲಸ ಮಾಡ್ತಾ ಇದ್ರು.
ಟೆಕ್ಕಿನ ಮೇಡಮ್? ಇಬ್ರು ವರ್ಕಿಂಗ್ ಮೇಡಮ್?
ಅವರು ಹೌಸ್ ವೈಫ್ ಇದ್ರು, ಜಾಬ್ ಹುಡುಕ್ತಾ ಇದ್ರು.
ಬಾಡಿನ ಪೀಸ್ ಪೀಸ್ ಮಾಡಿ
ಆ, ಇಲ್ಲ ಇಲ್ಲ, ಪೀಸಸ್ ಇಲ್ಲ, ಬಾಡಿ ಫುಲ್ ಇದೆ. ಸೂಟ್ಕೇಸಲ್ಲಿ ಇಟ್ಟಿದ್ದಾರೆ. ಆ, ಅದು ನಾಳೆ ಎಕ್ಸ್ಪರ್ಟ್ಸ್ ಇಂದ ನಾವು ಪಿ ಎಂ ಮಾಡಿದಾಗ ಗೊತ್ತಾಗುತ್ತೆ ಇಲ್ಲಿ ಏನೇನು ಇಂಜುರೀಸ್.
ಈಗ ಆತನೇ ಹೇಳಿದ್ದ ಹೇಗೆ ಅಂತ, ಮಾಹಿತಿ ಹೇಗೆ ಬಂತು ಆತ ಕೊಲೆ ಮಾಡಿದ?
ಮಾಹಿತಿ ಹೇಗೆ ಬಂತು?
ನಮ್ಮ ಕಂಟ್ರೋಲ್ ರೂಮ್ ಬಂತು, ಹೇಗೆ ಮಾಹಿತಿ ಎಲ್ಲ ಬಂತು ಅಂತ ನಾವು ತನಿಖೆ ಮಾಡ್ತೀವಿ.